ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ, ಶೂಲಿಕ ಪರ್ದಿನಿ ದೇವಿ ಕಂಬಿನಿ ಜಯ ಮೃತ್ಯುಂಜಯನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ, ಶೂಲಿಕ ಪರ್ದಿನಿ ದೇವಿ ಕಂಬಿನಿ ಜಯ ಮೃತ್ಯುಂಜಯನೇ, ಜಯ ಮೃತ್ಯುಂಜಯನೇ. ಭಕ್ತಿಗೆ ಬೇಗನೆ ಬಲಿಯುವ ದೇವನ ಜಯ ತ್ರಿಪುರಾಕರನೇ. ಬೇಡಿದ ವರಗಳ ಆಚರಣ ನೀಡುವ ಸಾಂಬ ಸದಾ ಶಿವನೇ. ಭಕ್ತಿಗೆ ಬೇಗನೆ ಬಲಿಯುವ ದೇವನ ಜಯ ತ್ರಿಪುರಾಕರನೇ. ಬೇಡಿದ ವರಗಳ ಆಚರಣ ನೀಡುವ ಸಾಂಬ ಸದಾ ಶಿವನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ, ಲೋಕವ ರಕ್ಷಕ ವಿಷವನ್ನು ಕುಡಿದ ಕರುಣಾಸಾಗರನೇ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ, ಲೋಕವ ರಕ್ಷಕ ವಿಷವನ್ನು ಕುಡಿದ ಕರುಣಾಸಾಗರನೇ, ಕರುಣಾಸಾಗರನೇ. ಶಂಕರ ಶಶಿಧರ ಗಜಧರ ಮಾಂಬರ ಗಂಗಾಧರ ಹರನೇ, ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಶಂಕರನೇ ಹರನೇ ಹರನೇ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ರಂಗನಾಥ ಕರಿಕೋಟಿಧಾಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಾಂತರಹಿತ ಅನಂತ ಅವತಾರ ಲಕ್ಷ್ಮೀ ರಮಣ ಪಾದಕ್ಕೆ ಗೋವಿಂದ
ಗೋವಿಂದ.
ಆಂಜನೇಯವರದ ಪಾದಕ್ಕೆ ಗೋವಿಂದ ಗೋವಿಂದ. ಇಂದಿರಾ ರಮಣ ಪಾದಕ್ಕೆ ಗೋವಿಂದ ಗೋವಿಂದ. ಸತೀಶಣ್ಣನವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸು ಗೋವಿಂದ ಗೋವಿಂದ. ಸತೀಶಣ್ಣನವರು ಮಾಡಿರುವ ದಾನ ಧರ್ಮಗಳೆಲ್ಲ ಸ್ವರ್ಗಕ್ಕೆ ದಾರಿಯಾಗಲಿ ಗೋವಿಂದ ಗೋವಿಂದ. ಅವರ ಮನೆ ನಂದಾಗೋಕುಲದಂತೆ ನಂದಾದೀಪದಂತೆ ಬೆಳಗುತ್ತಿರಲಿ ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ ಎಂದು ಕೂಗಿದವರಿಗೆ ಘೋರವಾದ ವಿಪತ್ತನ್ನು ದಹನ ಮಾಡು ಗೋವಿಂದ ಗೋವಿಂದ. ಹರ ಹರ ಪಾರ್ವತಿ ಪತಿಯೇ ಹರ ಹರ ಮಹಾದೇವ ಶಂಭೋ.
ಇಷ್ಟೊತ್ತು ಕಾಲ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುವ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಕಾರ್ಯಕ್ರಮದಲ್ಲಿ, ನಮ್ಮ ಹಾಡುಗಾರಿಕೆಯಲ್ಲಿ, ನಮ್ಮ ಮಾತುಗಾರಿಕೆಯಲ್ಲಿ ಯಾವುದಾದರೂ ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ರೆ ದಯಮಾಡಿ ತಾವು ಹೊಸ ಕಲಾವಿದರು ಅಂತ ಹೇಳ್ತಾ ನಮ್ಮನ್ನ ಮನ್ನಿಸಬೇಕು. ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಕಾರ್ಯಕ್ರಮವನ್ನ ತಾವೆಲ್ಲರೂ ನೋಡಿದ್ದೀರಿ. ತಮ್ಮೆಲ್ಲರಿಗೂ ವಂದಿಸ್ತಾ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ, ಶರಣು ಶರಣಾರ್ಥಿ, ಜೈ ಕರ್ನಾಟಕ.
ಅಂತಿಮ ಕಾಲದಲ್ಲಿ ಯಮನಾಗಿ ಬರುವ ಯಮಲ್ಲ ಬರೋದು, ಅಂತಿಮ ಕಾಲದಲ್ಲಿ ಶಿವನಾಗಿ ಯಮ ರೂಪದಲ್ಲಿ ಬರೋದು. ಶಿವ ಪ್ಲಸ್ ಶವ, ನಮ್ಮ ಶವವನ್ನು ಕೊಂಡೊಯ್ಯುವನೇ ಯಮ ಅಲ್ಲ, ಯಮನ ರೂಪದಲ್ಲಿ ಬರುವನೇ ಶಿವ ಪರಮಾತ್ಮ. ಯಾವುದೇ ಕಾರ್ಯಕ್ರಮದಲ್ಲಿ ನಾವು ಕೊನೆಯಲ್ಲಿ ಈ ಗೀತೆಯನ್ನು ಹಾಡಿ ಕಾರ್ಯಕ್ರಮವನ್ನು ನಾವು ಮುಕ್ತಾಯವನ್ನು ಮಾಡ್ತಾ, ಇಷ್ಟು ಹೊತ್ತುಗಳ ಕಾಲ ನಮ್ಗೆ ಅವೆಲ್ಲ ಅವಕಾಶ ಮಾಡಿಕೊಡ್ತಾ ಸಣಬಕೊಪ್ಪಲ ಗ್ರಾಮದ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ.
ಇರಿ, ಆಯ್ತು, ನಾವು ಟಕಣ.
ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಂತ ಆತ್ಮತೃಪ್ತಿ ಕಲಾ ತಂಡದ ಬನ್ನಂಗಾಡಿ ನವೀನ್ ಹಾಗೂ ಲಕ್ಷ್ಮೀ ಸಾಗರ ಪ್ರತಾಪ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಯೋಗೇಶ್ ಸೋನ್ ಕುಮಾರಣ್ಣವ್ರೆ, ಅಲ್ಲಿ ಸ್ಟಾರ್ಟಿಂಗ್ ಏನಾಗುತ್ತೆ ಗೊತ್ತಾ? ಅಲ್ಲಿ ವಿಡಿಯೋ ಪ್ಲೇ ಮಾಡಿದ್ದೆ, ಅದು ಓಕೆ ಕೊಟ್ಟಿರ್ಲಿಲ್ಲ. ಅದೊಂದ್ಸಲ ಅವ್ರಿಗೆ ಮಾಡಿಬಿಡಿ, ಅದು ಓಕೆ ಆಗಿಲ್ಲ.
ನಮ್ಗೆ
ಬನ್ನಿ ಸರ್. ಹಾಂ, ಆಯ್ತಣ್ಣ, ಆಯ್ತು, ಬನ್ನಿ ಇಲ್ಲಿ ಬನ್ನಿ ಬನ್ನಿ ಬನ್ನಿ. ನಮ್ಮ ನವೀನ್ ಅವ್ರಿಗೆ ಸನ್ಮಾನ.
ಅಯ್ಯೋ.
ಸೋಣ ಬನ್ನಿ.
ಅವರು ಫೋಟೋ.
ಲಕ್ಷ್ಮೀ ಸೌಂಡ್ಸ್ ಸೀತಾಪುರ.
ಅಣ್ಣ, ಇಲ್ಲಿ ಬನ್ನಿ.
ಯೋಗೇಶ್ ಇವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.
ತರ್ ತರ್ ತರ್, ಅದು ವಿಡಿಯೋ ಪ್ಲೇ ಮಾಡಿಲ್ಲ ಅಲ್ಲಿ. ಫೋಟೋ.